ಮೆಕ್ಕೆಜೋಳ ಸ್ನ್ಯಾಕ್ಸ್ ಮಾಡಲಿಕ್ಕೆ ಒಂದು ಮೆಕ್ಕೆಜೋಳವನ್ನು ನಾನು ಬಿಡಿಸ್ಕೊಂಡು ಕುಕ್ಕರ್ಲಿ ಒಂದು ವಿಷಲು ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಬೇಕು. ಕಾರ್ನ್ ಫ್ಲೋರ್ ಸ್ನ್ಯಾಕ್ಸ್ ಮಾಡಲಿಕ್ಕೆ ಒಂದು ಚಿಟಿಕೆಯಷ್ಟು ಗಾರ್ಲಿಕ್ ಪೌಡ್ರು, ಒಂದು ಕಾಲು ಟೀ ಸ್ಪೂನಷ್ಟು ಆನಿಯನ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಕಿಯಾ ಸೀಸ್ನಿಂಗ್ಸ್ ಹಾಕ್ಕೊಳ್ತಾ ಇದ್ದೀನಿ.
ಅರೆ, you tighten your security, I say, you tighten your intelligence, I say, what is this you are making the people to
ಒಂದು ಕ್ಯೂಬಷ್ಟು ಬೆಣ್ಣೆ ಹಾಕ್ಕೋಬೇಕು ಮೆಕ್ಕೆಜೋಳದ ಸ್ನ್ಯಾಕ್ಸ್ ಮಾಡಲಿಕ್ಕೆ. ನಂತರ ಅದಕ್ಕೆ ಒಂದು ಪಿಂಚು ಕಾಳು ಮೆಣಸು, ಒಂದು ಪಿಂಚಷ್ಟು ಶುಂಠಿ ಪೌಡ್ರು, ಒಂದು ಪಿಂಚಷ್ಟು onion powder, ಒಂದು pinch garlic powder, ಒಂದು ಸ್ವಲ್ಪ Italian ಸೀಸ್ನಿಂಗ್ಸು, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು.
a very very logical. War is social evil, evil. It is something it is not a solution, it is an evil for the mankind. ಮಾಡ್ತಾನೆ
ಮತ್ತು ಎಲ್ಲ ಮಿಕ್ಸ್ ಮಾಡಿಕೊಂಡು ಬೇಯಿಸಿರ್ತಕ್ಕಂಥ ಮೆಕ್ಕೆಜೋಳ
ಸಮಾಜದ ನೋವಿನ ಸಂಭ್ರಮ ಮಾಡ್ತಾ ಇದ್ದಾರೆ. ತುಂಬಾ ನೋವು.
ಸ್ವೀಟ್ ಕಾರ್ನ ಹಾಕ್ಕೋಬೇಕು.
ಕಾರ್ ತಗೊಂಬರ್ತೀನಿ, ಅಲ್ಲಿ ಇದಾವ ನೋಡು.
ಓಕೆ, ಈಗ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೇಕು, ಒಂದು ಕಾಲು ಭಾಗದಷ್ಟು.
ಇದಾವ. ವೆರಿ ಗುಡ್. ನಿಂದವೇ ಕಾರು.
ಈಗ ಈವ್ನಿಂಗೋಸ್ಕರ ಸ್ವೀಟ್ ಕಾರ್ನ್ ಸ್ನ್ಯಾಕ್ಸು ರೆಡಿ ಆಗಿದೆ. ಸರ್ವ್ ಬೌಲ್ ಹಾಕ್ಕೊಳ್ಳೋಣ. ಚಾರ್ಜು ಈಗ ಸ್ವೀಟ್ ಕಾರ್ನು ರೆಡಿ ಆಗಿದೆ ಈ ಥರ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಸ್ವೀಟ್ ಕಾರ್ನನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.